ಇಲ್ಲ, ಇಲ್ಲಿ ಓಡ್ತದೆ ನೋಡ್ರಿ.
ಹ್ಞೂ ಎಸ್, ನಾನು ಅಬ್ಸರ್ವ್ ಮಾಡಿದ್ದೀನಿ. ಇಲ್ಲಿ ಬಿಡು ಬ್ರದರ್, ಏನಾಗಿದ್ರಿ ಆಸ್ಪತ್ರೆಗೆ ಬಂದಿರಲ್ಲ?
ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಅರಕೆರೆ ನೂತನ ಘಟಕ ಓಪನ್ ಉದ್ಘಾಟನೆ ಮಾಡಿದ್ದಕ್ಕಾಗಿ ಈ ಥರ ನಮ್ಗೆ ಬಹುಮಾನ ಸಿಕ್ಕಿದೆ ಸರ್.
ಅಂದ್ರೆ ರೈತರ ಪರವಾಗಿ ಹೋರಾಟ ಮಾಡೋದಕ್ಕೆ ಸಂಘಟನೆ ಕಟ್ಟಿದ್ರ?
ಹ್ಞೂ, ಸಂಘಟನೆ ಕಟ್ಟಿ ಸರ್. ಊರಲ್ಲಿಯ ರಾಜಕೀಯ ನಾಯಕರ ಕೈವಾಡ ಈಗಾಗಿದೆ ಸರ್. ಎಲ್ಲರನ್ನ ಎತ್ತಿ ಕಟ್ಟಿಕೊಂಡು ಕರ್ಕೊಂಬಂದು ಐಬಿಲ್ ಹಾಕಿ ಫೋನ್ ಮಾಡಿ ಬಾರಪ್ಪ ಒಂಚೂರು ಮಾತಾಡೋಣ ಅಂದು ಕರೆಸಿ ಕೇಸಿ ನನಗೆ ಈ ಥರ ಹಲ್ಲೆ ಮಾಡಿದ್ದಾರೆ ಸರ್. ನನಗೆ ನನ್ನ ಸಂಘಟನೆಗಿರೋ ಅವರಿಗೆ ಸರ್
ಹ್ಞೂ ಹ್ಞೂ ಹ್ಞೂ
ಈ ಥರ ಹೊಡೆದಿದ್ದಾರೆ ಸರ್.
ಎಷ್ಟ್ರ ಮೇಲೆ ಎಷ್ಟು ಎಷ್ಟು ಜನರ ಮೇಲೆ ಹಲ್ಲೆ ಆಗಿದೆ ಬ್ರದರ್?
ಒಂದು ಎಂಟು ಜನ ನಮ್ಗೆ ಹೊಡೆದಿರೋದು ಗುಂಪು ಕಟ್ಟಿ ಐಬಿಲ್ ಹಾಕಿ.
ಹಾಂ ಹಾಂ ಹ್ಞೂ ನೀವು ಹೆಂಗೆ ಅವ್ರ ಕಡೆಯಿಂದ ಯಾವ ರೀತಿ ತಪ್ಸ್ಕೊಂಡ್ರಿ ಏನು?
ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ದೇವರಾಜ್ ಪೊಲೀಸ್ ಎಂಬ ಎಂಬವರು ಬಂದು ನಮ್ಮನ್ನು ಬಂದು ಕರ್ಕೊಂಡು ಲಾಕ್ ಡೋರ್ ರೂಮ್ ಲಾಕ್ ತೆಗೆದ್ರು.
ಹ್ಞೂ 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 ಹ್ಞೂ
ಹೊರಗಡೆ ಬಂದೀವಿ. ದೇವರಾಜ್ ಪೊಲೀಸ್ ಎಂಬವರು ಈಗ ಅವ್ರು ಗಬ್ಬೂರು ಸ್ಟೇಷನಲ್ಲಿ ವರ್ಕ್ ಮಾಡಿದರು.
ಹ್ಞೂ
ರೀಸೆಂಟಾಗಿ ಟ್ರಾನ್ಸ್ಫರ್ ಆಗಿದ್ದಾರೆ ರಾಯಚೂರಿಗೆ, ಏನಾಗಿರ್ಬೇಕು ಮೇ ಬಿ.
ಹ್ಞೂ ಒಂದ್ ವೇಳೆ ಅವ್ರು ಏನೋ ಬಂದಿರ್ಲಿಲ್ಲ ಅಂದ್ರೆ
ಅವರು ಅವರು ಬಂದಿರಲಿಲ್ಲ ಅಂದರೆ ನನ್ನ ನಾವು ಸತ್ತೇ ಹೋಗ್ತಿದ್ವಿ ಇವತ್ತು.
ದೊಡ್ಡ ಮಟ್ಟದ ಹೊಡೆತ ಆಗ್ಯದ ಅಂತ ಅನಿಸ್ತದ್ರಿ ಬಾಡಿ ಎಲ್ಲ ನೋಡಿದ್ರ.
ಹ್ಞೂ ಕೆ ಶಿವನಗೌಡ ನಾಯಕ್ ಮಾಜಿ ಎಮ್ ಎಲ್ ಎ ಅವರ ತಮ್ಮ ನನಗೆ ಹಲ್ಲೆ ಮಾಡಿದ್ದು. ಫೋನ್ ಮಾಡಿ ಬಾರಪ್ಪ ಅಂತ ಕರೆದು ಈ ಥರ ಹಲ್ಲೆ ಮಾಡಿ ನಮ್ಮನ್ನು ಕಳಿಸಿದ್ದಾರೆ.
ಏನು ವೈಯಕ್ತಿಕ ದ್ವೇಷ ಏನಾದ್ರು ಇತ್ತಾ ನಿಮ್ದು?
ವೈಯಕ್ತಿಕ ದ್ವೇಷ ಏನಿಲ್ಲ, ಸಂಘಟನೆ ಕಟ್ತೀರೇನೋ ಅಂದ್ಬಿಟ್ಟು ನಮಗೆ ಈ ಥರ ಹಲ್ಲೆ ಮಾಡಿದ್ದಾರೆ.
ಹ್ಮ್
ಸಂಘಟನೆ ಕಟ್ಟಬಾರ್ದು ಇಲ್ಲಿ, ನೀವು ಸಂಘಟನೆ ಕಟ್ಟಾಕ ಇಲ್ಲಿ ಕಟ್ಟಿದ್ರಿಗಿನ್ನ ನೀವು ಸತ್ತೇ ಹೋಗ್ತೀರಿ, ನಿಮ್ಮನ್ನ ಮರ್ಡರ್ ಮಾಡ್ತೀವಿ ಮಕ್ಕಳೇ.
ಹ್ಮ್ ಹ್ಮ್
ನೀವು ಸ್ಟೇಷನ್ಗೆ ಏನಾರು ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ನಿಮ್ಮನ್ನ ಸಾಯಿಸ್ಬಿಡ್ತೀವಿ ಎಲ್ಲರನ್ನ ಅಂತ ಸ್ಟೇಷನ್ಗೆ ಹೋಗಿ ಬಂದಿವಿ ರೀ.
ಹ್ಮ್ ಹ್ಮ್ ನೀವು ಸ್ಟೇಷನ್ಗೆ ಏನು ಹೋಗಿ ಬಂದ್ರಾ? ಅಲ್ಲೇ ರೆಸ್ಪಾನ್ಸ್?
ಅಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ ರೀ ಸರ್.
ಹ್ಮ್
ನಾ ಹೆಸರುಗಳಷ್ಟೇ ಬರ್ಕೊಂಡ್ರು ಯಾರು ಹಲ್ಲೆ ಮಾಡಿದಾರಂದು.
ಹ್ಮ್
ಅವರು ಪ್ರಥಮ ಏನು ಪ್ರಥಮ ಇದಿರುತ್ತೆ ಎಫ್ I R copy ಏನು ಅವ್ರ ಮೇಲೆ ಅರ್ದಿಲ್ಲ.
ಹ್ಮ್
ಬೆಳಿಗ್ಗೆ ಬಂದು ಕರೆಸಿ ಮಾತಾಡೋಣ ಅಂತಾರೆ. ಒಬ್ಬ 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 ರೈತ ಸಂಘಟದ ಮುಖಂಡನಿಗೆ ಹೋರಾಟಗಾರನಿಗೆ ಹೊಡೆದಿದ್ದಾರೆ ಅಂದರೆ ಅವ್ರು ತೋರಿಸೋ ಕಾಳಜಿ ಹೇಗೈತೆ ನೋಡ್ರಿ.
ಅಂದ್ರೆ ಹೊಡ್ಸ್ಕೊಂಡ್ರು ಅಧ್ಯ
ಸಮಾಜಕ್ಕೆ ಒಳ್ಳೆ ಸಂದೇಶ ಹೋಗ್ಬೇಕು.
ನೀವೇನ್ ತಾಲೂಕು ಅಧ್ಯಕ್ಷರ ಬ್ರದರ್ ಅಲ್ಲಿ?
ಹ್ಞೂ ಹಾಂ ಇನ್ನೂ ಹೊಸ ನೂತನ ಘಟಕದ ತಾಲೂಕು ಅಧ್ಯಕ್ಷರು ಸರ್ ಅನ್ವೇಷ್ ನಾಯಕ್ ಅಂತ ನಮ್ಮ ಕಾರ್ಯಕರ್ತ.
ಇವ್ರಿಗೇನ್ ಜವಾಬ್ದಾರಿ ಆದ್ರಿ ಸಂಘಟನೆಯಲ್ಲಿ?
ಸಂಘಟನೆ ಇನ್ನೂ ಘೋಷಣೆ ಮಾಡಿಲ್ರಿ.
ಟೋಟಲ್ ಮೊನ್ನೆ ಕೆಲ ದಿನಗಳ ಹಿಂದೆ
ನಾಳೆ ನಾಳೆನೇ ನಮ್ಮದು ನಮ್ಮದು ನಾಳೆನೇ ಜಿಲ್ಲಾ ಮಟ್ಟದ ಸಮಿತಿ ಇತ್ತು ರೀ ಸರ್, ಸಿನ್ ಲಿಂಗಸೂರಲ್ಲಿ ಜಿಲ್ಲಾ ಮಟ್ಟದ ಸಭೆ ಕರೆದಿದ್ರು ಸರ್.
ಹ್ಮ್ ಹ್ಮ್
ಅಲ್ಲೇ ನಿಮ್ಗೆ ಆದೇಶ ಪತ್ರ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಆದೇಶ ಹ್ಮ್
ಪತ್ರಿಕೆ ಪ್ರಕಟಣೆ ಹೊರಡಿಸಿದ್ದಾರೆ ಸರ್. ನೀವು ರಾ ಅರಕೆರ ರೈತ ಸಂಘದ ಅಧ್ಯಕ್ಷರಂತ ಆಗಲೇ ಒಂದು ಸಲ ರಾಯಚೂರಲ್ಲಿ ಹೋಗಿ ಪ್ರೆಸ್ ಮೀಟು ಮಾಡಿದ್ವಿ ಸರ್.
ಹ್ಮ್ ಹೌದು.
ರೈತರಿಗೆ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ ಅಂತಂದು, ಈ ಥರ ನೀನು ನ್ಯಾಯ ಹೇಳ್ತೀಯ ಊರಿಗೆಲ್ಲ ಅಂತಂದು ನಮ್ಗೆ ಹಲ್ಲೆ ಮಾಡಿದ್ದಾರೆ ಸರ್. ಒಬ್ಬ ಶಾಸಕ ನಮ್ಮ ತಮ್ಮ ಹೊಡೆದಿದ್ದಾನಂದು ನಮಗೆ ಯಾರು ಪೊಲೀಸ್ ಇಲಾಖೆಯವರು ನಮಗೆ ಕಾಳಜಿನೇ ತೋರಿಸ್ತಾ ಇಲ್ಲ. ಈ ಥರ ಆಗಿದೆ ಸರ್.
ಈಗ ನಿಮ್ಗೇನೋ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಬೇಕಾ ಏನ್ರಿ ಬ್ರದರ್?
ನಮಗೆ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೇಳಿದರೆ ಬೆಳಿಗ್ಗೆ ಬನ್ನಿ ಹೋಗಿ ಅಂತಾರೆ ಸರ್.
ಈಗ ನೀವೇನಾದ್ರೂ ಮನೆಗೆ ಹೋದ್ರೆ ನಿಮ್ಗೆ ಅನುಕೂಲ ಆಗುತ್ತಾ?
ಯಾರು
ಮತ್ತೆ ಅಲ್ಲಿ ಏನೋ ಕಿರಿಕಿರಿ ಆಗೋ ಸಾಧ್ಯತೆ ಏನೋ ಇದೆನಾ?
ಇದಾವೆ ಸರ್. ಅವರು ನೀವು ಎಫ್ ಐ ಆರ್ ಮಾಡಿದರೆ ಹೊರಗಡೆ ಬಂದು ನಿಮ್ಮ ಮರ್ಡ್ರ್ ಮಾಡ್ತೀವಿ ಅಂತ ಬೆದರಿಕೆ, ಕೊಲೆ ಬೆದರಿಕೆ ಹಾಕಿದ್ದಾರೆ ಸರ್.
ಅಂದ್ರ ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಯಾರು ಇದಕ್ಕೆ?
ಹಾಂ, ನಾಳೆ ಅಂದರೆ ಅದಕ್ಕೆಲ್ಲ ಮಾಜಿ ಶಿವನಗೌಡ ನಾಯಕ್ ತಮ್ಮ ಸರ್ ಬದು ಭಗವಂತರಾಯ ಮತ್ತು ಅವರ ಅವರ ಸಂಗಡಿಗರು ಯಾರು ಬಸವ ಚಿಟ್ಟುಮರಡಿ ಮತ್ತು ಅಲ್ಲಿ ಎಲ್ಲ ಅಲ್ಲಿದ್ದಂಥ ಊರು ಊರಲ್ಲಿರೋರೆಲ್ಲ ಅಲ್ಲಿ ನಾಲ್ಕೈದು ಜನ ಅವರು ಅನುಯಾಯಿಗಳು, ಹರ್ಷವರ್ಧನ್ ನಾಯಕ್
ಹ್ಮ್ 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 ಅಂದ್ರೆ ಟೋಟಲ್ ಅವ್ರದ್ದು ಒಂದು ಟೀಮ್ ಇತ್ತ ಏಳರಿಂದ ಎಂಟು ಜನ?
ಮತ್ತು ಅವ್ರದ್ದೊಂದು ಟೀಮ್ ಐತೆ ಸರ್.
ಹ್ಮ್
ಜಲ್ಲೆ ವೆಂಕಟೇಶ, ಹರ್ಷವರ್ಧನ್ ನಾಯಕ್, ಬಸವ ಜುಟ್ಟುಮರಡಿ ಮತ್ತು ಭೀಮರಾಯ ಅರಕೇರವರು, ಎಲ್ಲರೂ ಸ್ಥಳೀಯರಿರೋದು ಅರಕೇರವರು, ಜುಟ್ಟುಮರಡಿ ಅವರು ಇದ್ದ ಊರವರು ನಮ್ಗೆ ಈ ಥರ ಹಲ್ಲೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನಮ್ಗೆ ಯಾರು ರಕ್ಷಣೆ ಕೊಡೋರು ಇಲ್ಲ.
ಈಗ
ಇಲ್ಲಿ ಕಾನೂನು ಕೆಲಸ ಮಾಡೋದಿಲ್ಲ ಅಂತ ಈಗ ಗೊತ್ತಾಯ್ತು ನಮಗೆ. ಈ ಥರ ಗೊತ್ತಿದ್ದರೆ ನಾವು ಯಾವ ಹೋರಾಟಕ್ಕೆ ಇಳಿತಿರ್ಲಿಲ್ಲ. ಕಾನೂನು ನಮ್ಗೆ ರಕ್ಷಣಾ ಕವಚ ಆಗಿರುತ್ತಂತಂದು ನಾವು ಈ ಥರ ಸಂಘಟನೆ ಮಾಡಿ ಕೇಸಿ ಇದು ಮಾಡಿದ್ರಿ ಸರ್. ಕಾನೂನೇ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ ಅಂದ್ರೆ ನಾವು ಯಾಕೆ ಸಂಘಟನೆ ಮಾಡಿ ಯಾರು ಯಾರ ಪರವಾಗಿ ಹೋರಾಟ ಮಾಡೋಣ ಸರ್?
ಎಸ್ ಎಸ್ ಇಲ್ಲ.
ನಾವು ಏನು ಹೋರಾಟ ಮಾಡಿದ್ರು ಕಾನೂನು ರಕ್ಷೆ ಇರುತ್ತಾ, ಶ್ರೀರಕ್ಷೆಯಲ್ಲಿ ನಾವು ಇರ್ತೀವಿ ಅಂತಂದು ನಮ್ಗೆ ರಕ್ಷಣಾ ಕವಚ ಆಗಿರ್ತದೆ ಕಾನೂನೊಂದು ನಾವು ಹೋರಾಟಕ್ಕೆ ಇಳಿತೀವಿ ಸರ್.
ಹ್ಮ್
ಈ ಕಾನೂನೇ ನಮ್ಗೆ ಕಾಪಾಡಲಿಲ್ಲ ಅಂದರೆ ನಾವು ಹೋರಾಟ ಮಾಡಿ ಮಾಡಕ್ಕೆ ಹೋದರೆ ಈ ಥರ ನಮ್ಗೆ ಇದು ಮಾಡಿದರೆ ನಾವು ಏನು ಮಾಡೋಣ ಸರ್?
ಈಗ ಮುಂದಿನ ನಡೆ ಏನು ಬ್ರದರ್? ನೀವೇನು ಸಂಘಟನೆ?
ನಮ್ದೇನು ಸರ್, ನಮ್ಮ ಸಂಘಟನೆಯವರು ಗೌರವಾಧ್ಯಕ್ಷರು ಏನಂತ ಹೇಳಿದರೆ ಫೋನ್ ಮಾಡಿ ಹೇಳಿದ್ದಾರೆ, ಎಫ್ ಐ ಆರ್ ತಗೊಂತೀವಿ ಅಂತ ಹೇಳಿದ್ದಾರೆ ಸರ್. ಅವ್ರು ಆದ್ರೂ ಅವ್ರು ಅಷ್ಟು ಹೇಳಿದ್ರು ಅವರು ಹಾಗೆ ಕಳಿಸಿದ್ದಾರೆ ಸರ್. ಹೆಸರಷ್ಟೇ ಮಾತ್ರ ಬರ್ಕೊಂಡಿದ್ದಾರೆ ಯಾರ್ಯಾರು ಹಲ್ಲೆ ಮಾಡಿದ್ದೀವಿ ಅಂದು.
ಹ್ಮ್
ಬಟ್ ನಮ್ಗೆ ರಕ್ಷಣೆ ಕೊಡಿ ಬನ್ನಿ ಅಂತಂದರೆ ಯಾರೂ ಬಂದಿಲ್ಲ. ಬೆಳಿಗ್ಗೆ ಬನ್ನಿ ಅಂತಂದು ಉತ್ತರ ಕೊಡ್ತಿದ್ದಾರೆ ಸರ್. ಮಾನ್ಯ ಎಸ್ ಪಿ ಅವರು ಇದ್ರು ಈ ವಿಡಿಯೋದ ಮುಖಾಂತರ ಅವ್ರಿಗೆ ತಿಳಿಸುವುದೇನೆಂದರೆ, ನಮ್ಗೆ ರಕ್ಷಣೆ ಕೊಡಿ, ನಮ್ಗೆ ಕಾನೂನಿನಲ್ಲಿ ನಮ್ಮ ಸಂವಿಧಾನ ನಮ್ಗೆ ಹಕ್ಕು ಕೊಟ್ಟಿದೆ, ಫಂಡಮೆಂಟಲ್ ರೈಟ್ಸ್ ಐತೆ, ನಮ್ಗೆ ಏನಾದರೂ ಕೇಳಕ್ಕ ಕೇಳಬಾರ್ದೇನಲ್ಲಿ?
ಹ್ಮ್ ಹ್ಮ್
ಆರ್ಟಿಕಲ್ ನೈನ್ಟೀನ್ ಏನು ಹೇಳುತ್ತೆ? ನಿಮ್ಗೆ ಮಾತಾಡೋಕೆ ವಾಕ್ ಸ್ವಾತಂತ್ರ್ಯ ಐತೆ, ಎಲ್ಲ ಎಲ್ಲ ಸ್ವಾತಂತ್ರ್ಯ ಇದ್ದರೂ ಕೂಡ ಈ ಈ ದಿನ ರಾಜಕಾರಣಿಗಳ ಕೈಗೊಂಬೆಯಾಗಿ ನಾವು ಈ ಥರ ಒಡಗಿಸ್ಕೊಂಡು ಬೀಳೋ ಪರಿಸ್ಥಿತಿ ಆಗಿದೆ. ರೈತರ ವಿರುದ್ಧ ಧ್ವನಿ ಎತ್ತಿದ್ರೆ ಈ ಥರ ಐತಿ. ಗೊಬ್ಬರ ಯಾಕೆ ಸರಿಯಾದ ರೇಟಿಗೆ ಮಾರ್ರಿ ಅಂತ ಹೇಳಿದರೆ ಈ ಥರ ಐತಿ ನಮ್ಮ ಪರಿಸ್ಥಿತಿ. ರೈತರಿಗಾಗಿ ಹೋರಾಟ ಮಾಡ್ತೀವಿ, ನಮ್ಮಿಂದ ಯಾರು ಇಲ್ಲ ಈಗ. ನಮ್ಗೆ ಈ ಥರ ಗೊತ್ತಿದ್ರೆ
ಬ್ರದರ್, ಈಗ ಮುಂದಿನ ನಡೆ ಇವಾಗೇನು ಒಟ್ಟಿನಲ್ಲಿ ಸಂಘಟನೆ ಇವಾಗ ತಾಲೂಕು ಅಧ್ಯಕ್ಷರು ಮತ್ತೆ ಜಿಲ್ಲಾಧ್ಯಕ್ಷರು ಮತ್ತೆ ರಾಜ್ಯಾಧ್ಯಕ್ಷರು ನಿಮ್ಗೆ ಏನಾದ್ರು ಕಾಲ್ ಮಾಡಿದ್ರೆ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿ?
ಜಿಲ್ಲಾಧ್ಯಕ್ಷರು ಕಾಲ್ ಮಾಡಿದ್ರು, ನೀವು ಎಫ್ I R ಮಾಡಿಸಿ ನಾವು ನಾವು ಬರ್ತೀವಿ ಅಂತ ಹೇಳಿದ್ದಾರೆ ಬೆಳಿಗ್ಗೆ.
ಹ್ಮ್ ಹ್ಮ್ ಹ್ಮ್
ಈ ಕಾರಣಾಂತರಗಳಿಂದ ಎಲ್ಲೋ ಮೀಟಿಂಗ್ ಹೋಗಿದ್ದಾರೆ ಅಂತ ಬಂದಿಲ್ಲ ಗೌರವಾಧ್ಯಕ್ಷರು, ರಾಜ್ಯಾಧ್ಯಕ್ಷರು.
ಹ್ಮ್ ಹ್ಮ್
ನಾಳೆ ಸಿಂಧನೂರಲ್ಲಿ ನಮ್ಮದು ಸಭೆ ಇದೆ, ಜಿಲ್ಲಾ ಸಭೆ, ಅಲ್ಲೇ ನಮ್ಗೆ ಘೋಷಣೆ ಪತ್ರ ಕೊಡ್ತೀವಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ನಾಳೆ ಅಲ್ಲಿ ಮೀಟಿಂಗ್ ಇದೆ, ಇಲ್ಲಿ ಇವತ್ತು ಹಲ್ಲೆ ಮಾಡಿದ್ದಾರೆ.
ಹ್ಮ್
ನಾವು ಬೆಳಿಗ್ಗೆ ಅಲ್ಲಿ ಮೀಟಿಂಗ್ ಹೋಗಿ ನಮ್ಮ ಗೌರವಾಧ್ಯಕ್ಷರು ಚಾಮರಾಜ್ ಮಾಲಿ ಪಟೇಲ್ ಅವ್ರನ್ನ ಕರ್ಕೊಂಡು ಬಂದು ನಮ್ಗೆ ಹಲ್ಲೆ ಮಾಡಿದಂಥವ್ರ ವಿರುದ್ಧ ಎಫ್ I R ಮಾಡಿಸ್ತೀವಿ ನಾವು.
ಹ್ಮ್ ನಾಳೆ ಮುಂದೆ ಏನಾದರೂ ಎಫ್ I R ಹಾಕ್ಸಿದ ಮೇಲೆ ಮತ್ತೆ ನಿಮ್ಗೆ ಏನಾದ್ರು ತೊಂದರೆ ಕೊಡೋ ಚಾನ್ಸಸ್ ಏನಾದ್ರು ಇದೆ ಬ್ರದರ್ ಅವರು?
ಚಾನ್ಸಸ್ ಇದೆ ಸರ್, ಚಾನ್ಸಸ್ ಇಲ್ಲ ಏನು ಸರ್, ನಮಗೆಲ್ಲ ಕಾಲ್ ರೆಕಾರ್ಡ್ ಇದೆ, ಎಲ್ಲ ಇದೆ. ಅವರು ನಮ್ಗೆ ಹಲ್ಲೆ ಮಾಡ್ತೀವಿ, ನೀನು ನೀನು ಕಂಪ್ಲೇಂಟ್ ಕೊಟ್ಟು ನೀವು ಉಳಿತೀಯೇನೋ ಅಂತಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಹಾಂ, ಈಗ ಅವ್ರು ರಾಜಕೀಯ ಶಕ್ತಿಯಿಂದನೇ ಈ ಥರ ಎಲ್ಲ ಮಾತಾಡೋದು. ಈಗ ರಾಜಕೀಯ ಶಕ್ತಿ ಅವರಿಗೆ ಕಾಪಾಡ್ತಾ ಇದೆ.
ಹ್ಮ್ ಹ್ಮ್
ಅವ್ರು ಪವರಲ್ಲಿಲ್ಲ ಇಷ್ಟು ಅವ್ರು ನಡೆಸ್ತಾರೆ, ಇನ್ನು ಪವರಲ್ಲಿದ್ದರೆ ಎಷ್ಟು ನಡೆಸ್ತಾರೆ ಹೇಳ್ರಿ. ಹ್ಞೂ, ಶಿವನಗೌಡ ನಾಯಕ್ ಅವರೇ, ಇದ್ರ ವಿರುದ್ಧ ನೀವು ನಾಳೆ ಉತ್ತರ ಕೊಡ್ಬೇಕಾಗತ್ತೆ. ನೀವು ನಿಮ್ಮ ತಮ್ಮನವರಿಗೆ ಶ್ರೀರಕ್ಷ ಶ್ರೀರಕ್ಷೆ ಆಗಿ ನೀವು ನಿಂತಿದ್ದೀರಂತ ನಾವು ಅನ್ಕೊಂಡಿದ್ದೀವಿ.
ಜನಸೇವೆ ಮಾಡುವ.
ನೀವು ಈ ಈ ಸಲ ನೀವು ಎಲೆಕ್ಷನಲ್ಲಿ ಸೋತಿರ್ಬೋದು ಕಾರಣಾಂತರಗಳಿಂದ, ಮುಂದಿನ ಸಲ ನೀವು ಮತ್ತೆ ಮತ್ತೆ ಬಂದೇ ಬರ್ತೀರ ನಮ್ಮ ಹತ್ರ ಓಟ್ ಕೇಳೋಕ್ಕೆ.
ಹ್ಮ್ ಹ್ಮ್
ನಾವು ನಿಮ್ಮನ್ನ ಮತ್ತೆ ಮಾ ಜನರು ನಿಮ್ಗೆ ಯಾವ ಆಧಾರದ ಮೇಲೆ ಓಟ್ ಹಾಕ್ಬೇಕು ಹೇಳ್ರಿ ಸರ್? ನೀವು ರಕ್ಷಣೆ ಕೊಡ್ತೀರೇನು ಸರ್? ಶಿವನಗೌಡ ನಾಯಕ್ ಅವರೇ, ನೀವು ರಕ್ಷಣೆ ಏನಂತ ಕೊಡ್ತೀರಿ ನೀವು ಜನರಿಗೆ? ನಿಮ್ಮ ಊರಲ್ಲೇ ನಮ್ಮ ಮಾಜಿ ಎಮ್ ಎಲ್ ಎ ಊರಲ್ಲೇ ಈ ಥರ ನಡೆದ್ರೆ ಇನ್ನು ಸಾಮಾನ್ಯ ಹಳ್ಳಿಗಳಲ್ಲಿ ರೈತರದ್ದು ಏನು ಕಷ್ಟ ಯಾರು ಕೇಳೋರು?
ಹ್ಮ್
ಅಲ್ಲಿ ಧ್ವನಿ ಎತ್ತಕ್ಕೆ ಬಿಡ್ತಾ ಇಲ್ಲ. ಇಲ್ಲ ನಮ್ಮ ಹಾಸ್ಪಿಟ್ಲ್ ನೋಡ್ರಿ, ಒಬ್ಬ ಒಬ್ಬ ಇದಿಲ್ಲ, ಸಿಬ್ಬಂದಿಗಳಿಲ್ಲ ಅಂತ ಕೇಳಿದ್ರೆ ಅಲ್ಲಿನೂ ಇದೇ ಥರ. ಯಾಕೆ ಕೇಳ್ತೀಯಾ, ನಿನ್ಗೆ ಯಾಕೋ ಬೇಕು, ನಾವು ಹೇಳಿದ್ದೆ ಇಲ್ಲೆಲ್ಲ ರೂಲ್ಸು ಅಂತ ನಿಮ್ಮ ಹಿಂಬಾಲಕರು ಮಾತಾಡ್ತಾರೆ ಸರ್. ದಯವಿಟ್ಟು ನೀವು ಮುಂದಿನ ಸಲ, ಈ ಸಲ ಸೋತಿರ್ಬೋದು, ಮುಂದಿನ ಸಲ ಅಧಿಕಾರಕ್ಕೆ ಬಂದೇ ಬರ್ತೀರ ನೀವು. ರೈತರು ನಿಮ್ಗೆ ಓಟ್ ಹಾಕಿ ಹಾಕ್ತಾರ. ನೀವು ವಿರೋಧ ಪಕ್ಷದವರಾಗಿ ಇಂಥದ್ರ ಬಗ್ಗೆ ಧ್ವನಿ ಎತ್ತಬೇಕು. ನೀವು ಧ್ವನಿ ಎತ್ತುತ್ತಾ ಇಲ್ಲ ನೀವು.
ಕಂಟಿನ್ಯೂ ಕಂಟಿನ್ಯೂ.
ಮಾಜಿ ಶಾಸಕರೇ ಶಿವನಗೌಡ ನಾಯಕ್ ಅವರೇ, ನಿಮ್ಮ ಜೊತೆ ಇಂಥ ಹಿಂಬಾಲಕರನ್ನ ಹಿಡ್ಕೊಂಡು ನೀವು ಹೇಗೆ ಅಧಿಕಾರಕ್ಕೆ ಬರ್ತೀರಿ ಮುಂದೆ?
ಹ್ಮ್
ಇಂಥ ಹಿಂಬಾಲಕರನ್ನ ಹಿಡ್ಕೊಂಡು ಹೋರಾಟಗಾರನ ಹತ್ತಿಕ್ ಹೋರಾಟ ಮಾಡೋರ್ನ ಹತ್ತಿಕ್ತಾರೆ. ಇಂಥ ಹಿಂಬಾಲಕರನ್ನ ಇಟ್ಕೊಂಡು ನೀವು ನಾಳೆ ಓಟ್ ಕೇಳಕ್ಕೆ ಹೆಂಗೆ ಬರ್ತೀರಿ ಜನದ ಹತ್ರ? ಯಾವ ಮುಖ ಇಟ್ಕೊಂಡು ಬರ್ಬೇಕಂತ ಮಾಡಿದಿರಿ ಸರ್ ನೀವು? ನಾಳೆ ನನಗೆ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ನೇರ ಹೊಣೆ ಭಗವಂತರಾಯ ನಾಯಕ್, ಮಾಜಿ ಶಾಸಕನ ಚಿಕ್ಕಪ್ಪನ ಮಗನೇ ಆಗಿರ್ತಾನೆ. ನನಗೂ ನನ್ನ ಸ್ನೇಹಿತ ಭಗವಂತರಾಯನಿಗೂ ಭಗವಂತರಾಯನಿಗೂ ಏನಾದರೂ ಹೆಚ್ಚು ಕಡಿಮೆ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಎದಕ್ಕೆ ಈ ವಿಡಿಯೋ ಮಾಡಿಬಿಡು ಬಿಡೋದು ಕಾರಣ ಇಷ್ಟೇ, ನಮ್ಗೆ ರಕ್ಷಣೆ ಇಲ್ಲ, ಜನರೇ ನಮಗೆ ಸಪೋರ್ಟ್ ಮಾಡಬೇಕು. ನಾವೇನು ವೈಯಕ್ತಿಕವಾಗಿ ಯಾವುದೇ ಉದ್ದೇಶ ಇಟ್ಕೊಂಡು ಸಂಘಟನೆ ಮಾಡಿಲ್ಲ. ನಾವು ಜನಪರವಾಗಿ ಕೆಲಸ ಮಾಡೋಕ್ಕಂತ ನಾವು ಸಂಘಟನೆ ಕಟ್ಟಿರೋದು. ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿಬಿಟ್ಟು ನಾಲ್ಕು ಜನದ ಒಳ್ಳೆ ಮಾಡ್ಬೇಕಂತ ನಮ್ಮದು ಉದ್ದೇಶ ಐತಿ. ನಮಗೊಂದು ನಾವೊಂದು ಒಳ್ಳೆ ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ತಗೋಬೇಕಂತ ಸಂಘಟನೆ ಮಾಡಿ ಹೊರತು ಯಾವುದೇ ದುರುದ್ದೇಶ ಇಟ್ಕೊಂಡು ನಾವು ಸಂಘಟನೆ ಕಟ್ಟಿಲ್ಲ. ನಾವು ರೈತರ ವಿರುದ್ಧ ಈಗಲೂ ಧ್ವನಿ ಎತ್ತೀವಿ, ನಾಳೆನೂ ಧ್ವನಿ ಎತ್ತೀವಿ, ಮುಂದೆನೂ ಧ್ವನಿ ಎತ್ತೀವಿ. ನಾವು ನೀವು ಎಷ್ಟೇ ಹೊಡೀರಿ, ಎಷ್ಟೇ ಕೊಲ್ಲೂರಿ, ನಮ್ಮನ್ನ ಸತ್ರೆ ನಾವು ಸಮಾಜಕ್ಕೆ ಆದರ್ಶ ಆಗಿ ಸಾಯ್ತೀವಿ. ನೀವು ಕೊಲೆ ಮಾಡಿದ್ರೆ ಪರವಾಗಿಲ್ಲ, ಯಾರಾದರೂ ಭಗವಂತ ಆಗಿರ್ಬೋದು, ನಾಳೆ ಯಾರಾದ್ರೂ ಆಗಿರ್ಬೋದು, ಅವ್ರ ಅನುಯಾಯಿಗಳು ಎಷ್ಟೋ ಜನ ನಾವು ಮೆನ್ಷನ್ ಮಾಡಿ ಬಂದಿದ್ದೀವಿ ಇಲ್ಲಿ. ಅವ್ರು ಯಾರೇ ನಮ್ಗೆ ಏನಾದರೂ ಮಾಡ್ಬೋದು, ಬಟ್ ನಾವು ಧ್ವನಿ ಎತ್ತ ಮಾತ್ರ ನಿಲ್ಸಲ್ಲ, ನಿಲ್ಸಲ್ಲ, ನಿಲ್ಸಲ್ಲ. ನಾವು ರೈತರ ಬಗ್ಗೆ ಧ್ವನಿ ಎತ್ತೇ ಎತ್ತೇವೆ ನಾವು, ನಮ್ಗೆ ಎಷ್ಟೇ ಅಲ್ಲೇ ಆಗಲಿ.
ಈ ರೀತಿ ಸಂಘಟನೆ ಮಾಡೋದ್ರಿಂದ ಮುಂದೆ ರಾಜಕೀಯದಲ್ಲಿ ನಮ್ಗೆ ಏನಾದ್ರು ಪೈಪೋಟಿ ಕೊಡ್ಬೇಕು ಅನ್ನೋ ಕೊಡ್ತಾರೆ ಅನ್ನೋ ಒಂದು ಒಂದು ವಾತಾವರಣ, ಒಂದು ಭಯದಲ್ಲಿ ಏನಾದ್ರು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರ ಬ್ರದರ್ ಅವರು? ಅಂದ್ರ ಜನರ ಹತ್ರ
ಹಾ, ಹಾಗೆ ಇರ್ಬೋದು ಸರ್. ನೀವು ಇನ್ನ ಬೆಳೆದು ಅವ್ರು ಹೊಡೆಯುವಾಗ ಅದೇ ಹೇಳಿದ್ರು ಸರ್, ನೀವು ಹೊಡೆಯುವಾಗ ನಮ್ಮ ಮುಂದೆ ನೀವು ಏನು ಊರು ಆಳ್ಬೇಕಂತ ಮಾಡಿದ್ರೇನೋ, ನೀವು ಊರು ಆಳ್ಕೇಸಿ ಏನಾರು ಮಾಡ್ಬೇಕಂತ ಮಾಡಿರೇನೋ.
ಹ್ಮ್ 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 ಹ್ಮ್
ನಾವು ಮೊನ್ನೆ ತಾನೇ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ವಿ, ಸಿ ಸಿ ಟಿವಿ ಇಲ್ಲ ಅರಕೇರದಲ್ಲಿ, ಸಿ ಸಿ ಟಿವಿ ಹಾಕಿ ಅಂತಂದು ತಹಸೀಲ್ದಾರ್ ಮನವಿ ಕೊಟ್ಟು ಬಂದಿದ್ದೀವಿ.
ಹ್ಮ್.
ನಾವು ಒಳ್ಳೆ ಕೆಲಸ ಮಾಡಿದ್ರೆ ಸಮಾಜಮುಖಿ ಕೆಲಸ. ಮೊನ್ನೆ ತಾನೇ ಒಬ್ಬ ರೈತಂದು ಇಪ್ಪತ್ತು ಕುರಿ ಒಂದು ಟಗರ ಕಳೆದಿದೆ ಅಂತಂದು ಪತ್ರಿಕೆಯಲ್ಲಿ ತಾವೆಲ್ಲ ನೋಡಿರ್ಬೋದು, ಪ್ರಜಾಸುದ್ದಿ ಪತ್ರಿಕೆಯಲ್ಲಿ ಬಂದಿದೆ, ನೀವೆಲ್ಲ ನೋಡಿರ್ಬೋದು. ಅವರು ಅವರು ರೈತರು ಕುರಿ ಕಳೆದಂತಂದು ನಾವು ಈ ತರ ಸಿ ಸಿ ಟಿವಿ ಹಾಕಿದ್ರೆ ಪೊಲೀಸರು ಹೆಲ್ಪ್ ಆಗ್ತಿತ್ತಂತ ನಾವು ಆ ಉದ್ದೇಶ ಇಟ್ಕೊಂಡು ಸಿ ಸಿ ಟಿವಿ ಹಾಕಕ್ಕೆ ಹೇಳಿದ್ರೆ ಅಭಿವೃದ್ಧಿ ಕೆಲಸ ಮಾಡ್ಲಿ ಅಂತಂತ ಹೇಳಿದ್ರೆ ನೀವ್ ಯಾರು ಹೇಳಕ್ಕೆ, ನಿಮ್ದೇನೋ ನಡೀತಿಲ್ಲ ಊರಲ್ಲಿ, ನಮ್ದೇ ನಡೆಯುತ್ತೆ ಅಂತಂದು ಮನೋಭಾವದಿಂದ ಹೊಡೆದು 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 ಹಾಕಿ ಕಳಿಸಿ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ ಸರ್. ಈಗ ನಮ್ಗೆ ಏನ್ ಮಾತಾಡಕ್ ಆಗ್ತಿಲ್ಲ ಸರ್. ಇಂಥ ಭಯದ ವಾತಾವರಣದಾಗ ಹೆಂಗ್ ಬದುಕಬೇಕು? ನಾನು ಒಬ್ಬನೇ ಅಡವಿಯಲ್ಲಿ ಇರ್ತೀನಿ. ನಾನು ಗಲಗುಡಿ ಒಂದು ಮನೆ ಇದೆ ನಮ್ದು, ಅಲ್ಲಿ ಅಡವಿಯಲ್ಲಿ ಇರ್ತೀನಿ. ಒಂದು ಕರೆಂಟ್ ವ್ಯವಸ್ಥೆ ಇಲ್ಲ ನಮ್ಗೆ. ಅಂತಲ್ಲಿ ನಾನು ಇರ್ತೀನಿ. ನನ್ಗೆ ಪ್ರೊಟೆಕ್ಷನ್ ಕೊಡಿ ಬನ್ನಿ ಸರ್ ಅಂತಂದ್ರೆ ಬೆಳಿಗ್ಗೆ ಬನ್ನಿ ಅಂತಾರೆ. ಬೆಳಿಗ್ಗೆ ಬರೋಷ್ಟು ನಾ ಸತ್ರೆ ನನ್ನ ಎಣ್ಣೆ ನೋಡಕ್ ಬರ್ತಾರೆ ಪೊಲೀಸ್ ಪೊಲೀಸ್ ಅವರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು. ಅವರು ಮಂಜುನಾಥ್ ಸರ್ ಅವ್ರಿಗೆ ಹೇಳಿದ್ರೆ ಬೆಳಿಗ್ಗೆ ಬನ್ನಿ ಅಂತ ಹೇಳಿದ್ರು. ಎಸ್ ಪಿ ಅವರು ಅವರು ಸ್ವಲ್ಪ ಗಮನ ವಹಿಸಿ ನಾಳೆ ನಮ್ಗೆ ರಕ್ಷಣೆ ಕೊಡ್ಬೇಕಂತ ನಾವು ಈ ವಿಡಿಯೋದ ಮುಖಾಂತರ ಅವ್ರಿಗೆ ಕೇಳ್ಕೊಳ್ತೇವೆ.
ಕಾನೂನು ಯಾವತ್ತಿದ್ರು ಜನಪರವಾಗಿರ್ಬೇಕು, ಬಡವರ ಪರವಾಗಿರ್ಬೇಕು, ಯಾವುದೇ ರಾಜಕಾರಣಿಗಳ ಪರವಾಗಿ ಇರಬಾರ್ದಂತ ಈ ವಿಡಿಯೋದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಕಾನೂನು ಕೆಲಸನೇ ಮಾಡಲ್ಲ, ಬರೀ ರಾಜಕಾರಣಿಗಳದೇ ಕೈವಾಡ ಕೈವಾಡ ಅಂತಾರೆ. ನೀವು ಏನು ಮಾಡ್ತೀರ ಊರಲ್ಲಿ, ನಮ್ಮದೇ ನಡೀತಿ ಅಂತಂದು ಓಪನ್ ಆಗಿ ಹೇಳ್ತಾರೆ ನಮಗೆ. ಅವ್ರು ಮಾಜಿ ಶಾಸಕರ ತಮ್ಮ ಓಪನ್ ಆಗಿ ಹೇಳ್ತಾರೆ.